ಎಲ್ಲರಿಗೂ ನಮಸ್ಕಾರ. ನಿಮಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ನಿಮ್ಮ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಕ್ವಶನ್ಸ್ಗಳಿಗೆ ಆನ್ಸರ್ಸ್ನ ಡಿಸ್ಕಷನ್ ಮಾಡ್ತೀನಿ ಅಂತ. ಸೊ ಹಾಗಾಗಿ ಕೆಲವೊಂದು ಕ್ವಶನ್ಸ್ಗಳನ್ನ ನಾನು ಇಲ್ಲಿ ನೋಟ್ಸ್ ಮಾಡಿ ಇಟ್ಟಿದ್ದೀನಿ. ಆ ನೋಟ್ಸಲ್ಲಿರುವಂತಹ ಆನ್ಸರ್ಸ್ಗಳನ್ನ ನಾನು ಡಿಸ್ಕಷನ್ ಮಾಡ್ತೀನಿ. ಉದಾಹರಣೆಗೆ ನೀವಿಲ್ಲಿ ನೋಟ್ಸನ್ನು ನೋಡಿದ್ರೆ ನೋಟ್ಸಲ್ಲಿ ತುಂಬ ಕಡಿಮೆ ಪೇಜಸ್ ಇದೆ, ಜಾಸ್ತಿ ಪೇಜಸ್ ಇಲ್ಲ. ಅಂದರೆ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮಾತ್ರ ಆನ್ಸರ್ ರೆಡಿ ಮಾಡಿದ್ದೆ. ಮತ್ತು ಇಲ್ಲಿ ಇರುವಂತಹ ಆನ್ಸರ್ ಏನಿದೆ ಅದು ಕಡಿಮೆ ಇದೆ. ಏನಕ್ಕೆ ಕಡಿಮೆ ಇದೆ ಅಂತಂದರೆ, ಸಾಮಾನ್ಯವಾಗಿ ಅವರು 15ರಿಂದ 20 ವಾಕ್ಯಗಳು ಅಂತ ಕೊಟ್ಟಿರ್ತಾರೆ. ನಾನು 20 ವಾಕ್ಯವರೆಗೂ ಬರೆದಿಲ್ಲ, ಕೇವಲ 15 ಅಥವಾ 15ಕ್ಕಿಂತಲೂ ಒಂದು ಸ್ವಲ್ಪ ಕಡಿಮೆ ವಾಕ್ಯಗಳಲ್ಲಿ ಬರೆದಿದ್ದೀನಿ. ಏನಕ್ಕೆ ಅಂದರೆ ಯಾರು ಪಾಸ್ ಆಗೋದಕ್ಕೆ ಕಷ್ಟಪಡ್ತಾ ಇರ್ತಾರೆ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ. ಹಾಗಾಗಿ ನೀವು ಜಾಸ್ತಿ ಮಾರ್ಕ್ಸ್ ಬರಬೇಕು ಅನ್ನೋರು ನಾನು ಬರೆದಿರೋದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಬರೀಬೇಕಾಗ್ಬೋದು. ಆ ಉತ್ತರಗಳು ನಿಮಗೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಸಿಗ್ತವೆ. ಸೊ ನಾನೇನಾದ್ರೂ ಲೈಕ್ ನಿಮ್ಮನ್ನ ಟಾಪರ್ಸ್ಗಳು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಜಾಸ್ತಿ ಜಾಸ್ತಿ ಆನ್ಸರ್ಸ್ನ ಕೊಡ್ತಾ ಹೋಗ್ಬೋದು, ಆ ಕೆಲಸ ಮಾಡ್ಬೋದು, ಅದು ಸುಲಭದ ಕೆಲಸ. ಬಟ್ ಆದರೆ ಅದರಿಂದ ಪ್ರಯೋಜನ ಆಗಲ್ಲ, ಅದರಿಂದ ಮತ್ತೆ ಪಾಸ್ ಆಗುವಂಥದ್ದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಯಾರು ಫೇಲ್ ಆಗ್ತಾ ಇರ್ತಾರೆ ಅಥವಾ ಯಾರಿಗೆ ಇನ್ನೂ ಅಧ್ಯಯನದ ಕೊರತೆ ಇರುತ್ತೆ ಅಥವಾ ಅಧ್ಯಯನ ಮಾಡಿರಲ್ಲ, ಇನ್ನೂ ಜಾಸ್ತಿ ಓದಿಲ್ಲ, ಆ ಥರದವ್ರಿಗೆ ಅನುಕೂಲ ಆಗಲಿ ಅಂತ ತುಂಬ ಕಡಿಮೆ ಆನ್ಸರ್ಸು, ಅಂದರೆ ಕೇವಲ ಎರಡೆರಡು ಪೇಜು ನೀವು ಬರೆದ್ರೆ ಕೇವಲ ಒಂದೇ ಪೇಜ್ ಆಗುತ್ತೆ. ನೀವು ರೂಲ್ಡ್ ಪೇಪರಲ್ಲಿ ಬರೆದ್ರೆ ಅದು ಒಂದೇ ಪೇಜ್ಗೆ ಸೀಮಿತ ಆಗುತ್ತೆ. ಆ ರೀತಿ ಕಡಿಮೆ ಕಂಟೆಂಟ್ ಬರೋ ಥರ ಕೆಲವೊಂದು ಆನ್ಸರ್ಸ್ಗಳನ್ನ ರೆಡಿ ಮಾಡಿದ್ದೀನಿ. ಇವೆಲ್ಲವೂ ನಿಮಗೆ ಲಾಸ್ಟ್ ಇಯರ್ ಬಂದಂಥ ಕ್ವಶನ್ಸ್ಗಳು. ಹೈದರಾಬಾದ್ ಮತ್ತು ಕಾಶ್ಮೀರದ ವಿಲೀನ ಪ್ರಕ್ರಿಯೆಯನ್ನು ವಿವರಿಸಿ. ನೋಡಿ, ತುಂಬ ಕಡಿಮೆ, ಒಂದು 12-13 ಲೈನ್ ಬರುವಂಥದ್ದು. ರಾಷ್ಟ್ರ ನಿರ್ಮಾಣದ ತೊಡಕುಗಳ ನಿವಾರಣೋಪಾಯಗಳನ್ನು ಚರ್ಚಿಸಿ. ರಾಷ್ಟ್ರ ನಿರ್ಮಾಣ ಅಂದ್ರೇನು, ಅದರಲ್ಲಿ ಏನೇನು ತೊಡಕುಗಳಿವೆ, ಅದ್ರ ಬಗ್ಗೆ ಬರೀರಿ ಅಂತ. ನೆಕ್ಸ್ಟು, ಭಯೋತ್ಪಾದನೆಗಳನ್ನು ಕಾರಣಗಳನ್ನು ವಿವರಿಸಿ. ಭ್ರಷ್ಟಾಚಾರದ ವಿರುದ್ಧ ಯುವಜನತೆಯ ಪಾತ್ರವನ್ನು ವಿವರಿಸಿ. ಭದ್ರತಾ ಮಂಡಳಿಯ ರಚನೆ ಮತ್ತು ಕಾರ್ಯಗಳನ್ನು ವಿವರಿಸಿ. ಇವೆಲ್ಲವೂ ನಿಮಗೆ ಲಾಸ್ಟ್ ಇಯರ್ ಬಂದಂಥ ಕ್ವಶನ್ಸ್ಗಳು. ಸಾಲು ಮರದ ತಿಮ್ಮಕ್ಕ ಅವರ ಕೊಡುಗೆಗಳನ್ನು ವಿವರಿಸಿ. ಲಾಸ್ಟ್ ಇಯರ್ ಬಂದಂತಹ ಕ್ವಶನ್ಸ್ಗಳಿಗೆ ಸ್ಪೆಸಿಫಿಕಲಿ ಉತ್ತರಗಳನ್ನ ರೆಡಿ ಮಾಡಿದ್ರಿಂದ ಸೊ ಇಲ್ಲಿ ಅದಕ್ಕೆ ಬೇಕಾದಂಥ ಒಂದಿಷ್ಟು ಆನ್ಸರ್ಸ್ ಇದೆ. ರೈತರ ಚಳವಳಿಗಳ ಬಗ್ಗೆ ಬರೆಯೋದಾಗ್ಬೋದು, ಭಾಷಾ ರಾಜ್ಯಗಳ ಪುನರ್ರಚನೆಗಳ ಬಗ್ಗೆ ಆಗ್ಬೋದು. ಅರ್ಥ ಆಗ್ತಾಯಿದೆಯಾ? 1935ರ ಭಾರತ ಸರ್ಕಾರ ಕಾಯ್ದೆಯ ಪ್ರಮುಖ ಅಂಶಗಳು ತುಂಬ ಸಿಂಪಲಾಗಿ, ಆದರೂ ನಿಮಗೆ ಅಂಶಗಳು ಅಂತ ನೋಡ್ತಾ ಹೋಯಿತು ಅಂತಂದರೆ ನಿಮಗೆ ಬೇಕಾದಷ್ಟು ಕಾಣಿಸುತ್ತವೆ. ಬಟ್ ಅಲ್ಲಿ ನಿಮಗೆ ಪಾಸ್ ಆಗೋದಕ್ಕೆ ಮೇನ್ ಇಂಪಾರ್ಟೆಂಟ್ ಏನು ಬರೀಬೇಕು ಅದು ಮಾತ್ರ. ಭಾರತ ವಿದೇಶಾಂಗ ನೀತಿಯ ಪ್ರಾಮುಖ್ಯತೆ, ಏನು ವಿದೇಶಾಂಗ ನೀತಿ ಪ್ರಾಮುಖ್ಯತೆಗಳನ್ನು ಸಿಂಪಲಾಗಿ ಜಸ್ಟ್ 2 ಪೇಜ್. ಭಾರತ ಮತ್ತು ಬಾಂಗ್ಲಾ ಸಂಬಂಧಗಳು, ಇತ್ತೀಚಿನ ಬೆಳವಣಿಗೆಗಳು ಏನಿದೆ.
ಭಾರತ ಮತ್ತು ಶ್ರೀಲಂಕಾ ನಡುವಿನ ಸಂಬಂಧಗಳು ಇತ್ತೀಚೆಗೇನಿದೆ, ಭಾರತ ಮತ್ತು ಆಸಿಯಾನ್ ಸಹಕಾರ ಕ್ಷೇತ್ರಗಳು, ಆಸಿಯಾನ್ ಅಂದ್ರೇನು, ಅದ್ರಲ್ಲಿ ಯಾವ ರೀತಿ ಸಹಕಾರ ಇದೆ, ನಾನು ನೋಟ್ಸಲ್ಲಿ ಏನಿದೆ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನು ಕಂಟೆಂಟ್ ಅದಕ್ಕೆ ಆನ್ಸರ್ಸ್ಗಳನ್ನ ನಾವು ಶುರು ಮಾಡಿಲ್ಲ. ಉದಾಹರಣೆಗೆ ಜಸ್ಟ್ ಒಂದು ಸ್ಯಾಂಪಲ್ ಆಗಿ ಕೆಲವೊಂದು ಕ್ವಶನ್ಸ್ಗಳನ್ನ ನೋಡೋಣ. ಕೆಲವೊಂದು ಕ್ವಶನ್ಸ್ಗಳನ್ನ ನಾವು ನೋಡೋಣ. ಉದಾಹರಣೆಗೆ ಹೈದರಾಬಾದ್ ಮತ್ತು ಕಾಶ್ಮೀರದ ಸದ್ಯಕ್ಕೆ ಬೇಡ, ರಾಷ್ಟ್ರ ನಿರ್ಮಾಣ ತೊಡಕೊಳ್ಬೇಡ, ಸಿಂಪಲಾಗಿ ಭಯೋತ್ಪಾದನೆಗೆ ಕಾರಣಗಳನ್ನು ವಿವರಿಸಿ. ಭಯೋತ್ಪಾದನೆ ಅಂದ್ರೇನು, ಅದಕ್ಕೆ ಏನೇನು ಕಾರಣಗಳು? ಸೊ ನೀವು ಕೇಳಿರ್ತೀರ, ಭಯೋತ್ಪಾದಕರು ಎಲ್ಲೋ ಒಂದು ಕಡೆ ಬಾಂಬ್ ಬ್ಲಾಸ್ಟ್ ಮಾಡಿದ್ರು, ಭಯೋತ್ಪಾದಕರು ತಾಜ್ ಹೋಟೆಲ್ ಮೇಲೆ ಅಟ್ಯಾಕ್ ಮಾಡಿದ್ರು, ಪಾರ್ಲಿಮೆಂಟಲ್ಲಿ ಬಾಂಬ್ ಹಾಕಿದ್ರು, ಅಥವಾ ಭಯೋತ್ಪಾದಕರು ಎಷ್ಟೋ ಜನ ಆಫ್ಘಾನಿಸ್ತಾನದಿಂದ ಅಥವಾ ಪಾಕಿಸ್ತಾನದಿಂದ ಇಂಡಿಯಾಗೆ ಬಂದಿದ್ದಾರಂತೆ. ಭಯೋತ್ಪಾದಕರು ಆಲ್ರೆಡಿ ತುಂಬ ಜನ ಬೇರೆ ಬೇರೆ ಕಡೆ ಬೇರೆ ಬೇರೆ ಸಿಟಿಗಳಲ್ಲಿ ಏನೋ ಒಂದು ಪಿತೂರಿ ಅಥವಾ ಇನ್ನೊಂದು ಬಾಂಬ್ ಬ್ಲಾಸ್ಟ್ ಮಾಡೋದು ಅಥವಾ ಏನೋ ಒಂದು ಸಾಮಾನ್ಯ ಜನರಿಗೆ ತೊಂದರೆ ಕೊಡೋಕ್ಕೆ ಪ್ಲಾನ್ ಮಾಡ್ತಿದಾರಂತೆ. ಈ ಥರ ಎಲ್ಲ ಸಾಕಷ್ಟು ವಿಚಾರಗಳು ನಾವು ಕೇಳಿರ್ತೀವಿ. ಸೊ ಏನು ಭಯೋತ್ಪಾದನೆಗೆ ಕಾರಣಗಳು, ಇದಕ್ಕೇನು ಮೇನ್ಲಿ ಕಾರಣ? ಸೊ ನಮ್ಮ ಭಯೋತ್ಪಾದಕರು ಅಂತ ನಾವು ಯೋಚನೆ ಮಾಡಿದ್ರೆ ನಮಗೆ ಮೇಯ್ನಾಗಿ ಪಾಕಿಸ್ತಾನದಿಂದ ಬಂದ ಭಯೋತ್ಪಾದಕರು ಅಥವಾ ಭಾರತ ಮತ್ತು ಪಾಕಿಸ್ತಾನ ನಡುವೆ ಇದ್ದಂತಹ ಒಂದಿಷ್ಟು ಜಗಳ, ಇವು ನಮಗೆ ತಲೆಗೆ ಬರುವಂಥ ವಿಚಾರ. ಈ ವಿಚಾರನ ತುಂಬ ಕಾಂಪ್ಲಿಕೇಟ್ ಮಾಡೋದು ಬೇಡ. ಸೊ ಏನು ಭಯೋತ್ಪಾದನೆ ಏನಕ್ಕೆ ಉಂಟಾಯಿತು ಅನ್ನೋ ವಿಚಾರದ ಬಗ್ಗೆ ಒಂದಿಷ್ಟು ಚರ್ಚೆಗಳನ್ನ ಒಂದಿಷ್ಟು ಒಂದು 2 ನಿಮಿಷ 3 ನಿಮಿಷ ಡಿಸ್ಕಷನ್ ಮಾಡೋಣ. ಅದಾದ ನಂತರ ಆ ಒಂದು ಟಾಪಿಕ್ ಬಗ್ಗೆ ನಿಮಗೆ ಬ್ಯಾಕ್ಗ್ರೌಂಡ್ ಸಿಕ್ಕಿದ್ರೆ, ಬ್ಯಾಕ್ಗ್ರೌಂಡ್ ಸಿಕ್ಕಿದ ನಂತರ ಅದಕ್ಕೆ ಉತ್ತರ ನೀವೇ ಬರೀತೀರಿ. ಅರ್ಥ ಆಗ್ತಾ ಇದೆಯಾ? ಸೊ ಏನು ಭಯೋತ್ಪಾದನೆ? ಭಯ ಪ್ಲಸ್ ಉತ್ಪಾದನೆ. ಭಯ ಪ್ಲಸ್ ಉತ್ಪಾದನೆ ಅಂತಂದರೆ ಭಯನ ಉತ್ಪಾದನೆ ಮಾಡೋದು. ಹೆಂಗೆ ಉತ್ಪಾದನೆ ಮಾಡ್ತಾರೆ ಭಯನ? ಸೊ ಒಬ್ಬರು ಇನ್ನೊಬ್ರಿಗೆ ಹೆದರಿಸಿದ್ರೆ ಭಯ ಉತ್ಪಾದನೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಟೀಚರು, ಈಗ ನಾವು ನಿಮ್ಗೆ ಏನಾದ್ರು ಜೋರಾಗಿ ಗದರಿಸಿ ಬೈದು ಹೊಡೆದು ಪಾಠ ಮಾಡಿದ್ರೆ ನಾವು ಭಯೋತ್ಪಾದಕರ? ಸರ್ ನೀವು ಭಯನ ಉತ್ಪಾದನೆ ಮಾಡ್ತಾ ಇದ್ರಲ್ಲ, ನಮ್ಮಲ್ಲಿ ಭಯ ಬರೆಸ್ತಾ ಇದ್ರಲ್ಲ, ಹಾಗಾಗಿ ನೀವು ಭಯೋತ್ಪಾದಕರ ಅಂತ ಹೇಳ್ಬೋದಾ? ಹೇಳ್ಬೋದಾ? ಭಯನ ಒಂದು ರೀತಿ ಒಂದು ಒಳ್ಳೆಯದ ಕೆಲಸಕ್ಕೋಸ್ಕರ ನಾವು ಉತ್ಪಾದಕ ಮಾಡ್ತಾ ಇರ್ಬೋದು, ಅಲ್ಲಿ ಭಯ ನಿಮಗೆ ಬರ್ಬೋದು. ಬಟ್ ಆದರೆ ಭಯೋತ್ಪಾದಕರ ಗುರಿಗಳೇನು ಅನ್ನೋದು ಮುಖ್ಯ. ಈಗ ನಾವು ದೇಶದ ರಕ್ಷಣೆ ಅಥವಾ ರಾಜ್ಯದ ರಕ್ಷಣೆ ಈ ವಿಚಾರದಲ್ಲಿ ಭಯೋತ್ಪಾದಕರು ಏನಿರ್ತಾರೆ, ರಾಜ್ಯದ ಮೂಲಭೂತ ಆಶಯಗಳು ಏನಿರ್ತವೆ, ರಾಜ್ಯದ ರಕ್ಷಣೆ ಏನಿರುತ್ತೆ, ಅದಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಿರ್ತಾರೆ. ಎಲ್ಲೋ ಒಂದು ಕಡೆ ಒಂದಿಷ್ಟು ಜನರನ್ನ ಸಾಯಿಸಬೇಕು ಅನ್ನೋದು ಗುರಿಯಾಗಿರುತ್ತೆ, ಯಾವುದೋ ಒಂದು ಬಿಲ್ಡಿಂಗ್ನ ಹೊಡಿಬೇಕು ಅನ್ನೋದು ಗುರಿಯಾಗಿರುತ್ತೆ. ಸೊ ಈ ರೀತಿ ಒಂದು ದೇಶದ ರಕ್ಷಣಾ ವ್ಯವಸ್ಥೆನ ಅಲ್ಗಾಡಿಸ್ಬೇಕು ಅನ್ನೋದು ಭಯೋತ್ಪಾದಕರ ಗುರಿಯಾಗಿರುತ್ತೆ. ಬಟ್ ನಾವು ನಿಮಗೆ ಏನೋ ಒಂದಿಷ್ಟು ಬೈತೀವೋ ಅಥವಾ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಮಾರ್ಗದರ್ಶನ ಏನು ಕೊಡಬೇಕು ಅದನ್ನು ನಾವು ನಿಮ್ಗೆ ಹೇಳ್ತೀವಲ್ವಾ, ಇದು ಭಯೋತ್ಪಾದಕರ ಕೆಲಸ ಅಲ್ಲ.
ಅರ್ಥ ಆಗ್ತಿದೆಯಾ? ಸೊ ಭಯನ ಯಾರು ಉತ್ಪಾದನೆ ಮಾಡ್ತಾರೆ? ಅವರು ಭಯೋತ್ಪಾದಕರು. ಯಾವ ಕಾರಣಕ್ಕೋಸ್ಕರ? ಯಾವುದೋ ಎರಡು ದೇಶಗಳ ಮಧ್ಯೆ, ಎರಡು ರಾಜ್ಯಗಳ ಮಧ್ಯೆ ಏನೋ ಒಂದು ದೊಡ್ಡ ಮಟ್ಟದ ಸಮಸ್ಯೆ ಇರುತ್ತೆ. ಆ ದೊಡ್ಡ ಮಟ್ಟದ ಸಮಸ್ಯೆನ ನಾವು ರಾಜಕಾರಣಿಗಳ ಲೆವೆಲಲ್ಲಿ, ಅವರ ಹಂತಗಳಲ್ಲಿ, ಅಥವಾ ಮಾತುಕತೆಗಳ ಮುಖಾಂತರ ಅಥವಾ ಒಪ್ಪಂದದ ಮುಖಾಂತರ ನಾವು ಯಾವಾಗ ಬಗೆಹರಿಸೋಕ್ಕೆ ಸಾಧ್ಯ ಆಗೋದಿಲ್ಲ, ಆವಾಗ ಭಯೋತ್ಪಾದನೆಗಳು ಶುರು ಆಗ್ತವೆ. ಭಯೋತ್ಪಾದನೆಗಳು ಯಾವಾಗಲೂ ಒಂಥರ ವಾಮಮಾರ್ಗ. ವಾಮಮಾರ್ಗ ಅಂತಂತಂದರೆ ನೇರವಾಗಿ ನಾವು ಏನು ಸಮಸ್ಯೆ ಇರುತ್ತೆ ಅದನ್ನ ಫೇಸ್ ಮಾಡಲ್ಲ, ಇಂಡೈರೆಕ್ಟಾಗಿ ಭಯ ತಲುಪಿಸಿ ಆ ಇನ್ನೊಂದು ದೇಶದ ಮೇಲೆ ಒಂದಲ್ಲ ಒಂದು ರೀತಿ ತೊಂದರೆ ಕೊಡೋಕ್ಕೆ ಶುರು ಮಾಡ್ತೀವಿ. ಈಗ ನಮಗೆ ಗೊತ್ತು, ಎಷ್ಟೋ ಕಡೆ ಆಲ್ರೆಡಿ ಡಾಕ್ಯುಮೆಂಟ್ ಆಗಿದೆ, ಪಾಕಿಸ್ತಾನದಿಂದ ಭಯೋತ್ಪಾದಕರು ಇಂಡಿಯಾದಾಗ ಬಂದಿರ್ತಾರೆ, ಅಥವಾ ಪಾಕಿಸ್ತಾನ ಭಯೋತ್ಪಾದಕರನ್ನ ಹುಟ್ಟುಹಾಕಿ ಇಂಡಿಯಾಕ್ಕೆ ಕಳಿಸುತ್ತೆ ಒಂದಲ್ಲ ಒಂದು ರೀತಿ. ಸೊ ಪಾಕಿಸ್ತಾನದಲ್ಲಿರುವಂಥ ಭಯೋತ್ಪಾದಕರು ಸೊ ಯಾವುದೋ ಒಂದು ರೀತಿಯಲ್ಲಿ ನಾವು ಇಂಡಿಯಾದಲ್ಲಿದ್ದಾಗ ಅಥವಾ ಕಾಶ್ಮೀರ ಭಾಗದಲ್ಲಿದ್ದಾಗ ನಮ್ಮ ಒಂದು ಸೈನಿಕರ ಜೊತೆ ಅಥವಾ CRPF members ಜೊತೆ ಒಂದೇನೋ ಜಗಳ ಆಗಿರುತ್ತೆ. ಸೊ ಅಥವಾ ಯಾವುದೋ ಒಂದು ಲಾಸ್ಟ್ ಟೈಮ್ ಇನ್ಸಿಡೆಂಟಲ್ಲಿ ಯಾರೋ ಒಂದು ಕಾಶ್ಮೀರಕ್ಕೆ ಯಾರು ಹೋಗಿರ್ತಾರೆ, ಒಂದು ಟೂರ್ಗೆ ಅಂತ ಹೋಗಿರ್ತಾರೆ, ಅವ್ರಿಗೆ ಗುಂಡಿಟ್ಟು ಸಾಯಿಸ್ತಾರೆ. ಈ ಥರ ಇನ್ಸಿಡೆಂಟ್ಸ್ಗಳು ಅಂತಂದರೆ ಭಯೋತ್ಪಾದಕ ಉದ್ದೇಶಗಳು ನಾನು ಹೇಳ್ದಂಗೆ ಸೊ ಜನರಲ್ಲಿ ಅಂತಂದರೆ ಬರೀ ಒಬ್ಬರು ಇಬ್ಬರು ಅಂತಂತಲ್ಲ, ಲಕ್ಷಾಂತರ ಜನರಲ್ಲಿ ಭಯ ಮೂಡಿಸುವಂಥದ್ದು, ಇನ್ನೊಂದು ದೇಶದ ಮೇಲೆ ಒಂದಲ್ಲ ಒಂದು ರೀತಿ ಭಯವನ್ನು ತರಿಸಿ ತಮಗೆ ಬೇಕಾದಂಥ ಕೆಲಸವನ್ನು ಸಾಧಿಸ್ಕೊಳ್ಳುವಂಥದ್ದು, ಈ ರೀತಿ. ಸೊ ಈ ಭಯೋತ್ಪಾದನೆಗೆ ಮೇಜರ್ ಕಾರಣಗಳೇನು? ಈಗ ಭಯೋತ್ಪಾದನೆ ಅನ್ನೋ ಬಂದಾಗ ಯಾವ ದೇಶದ ನಡುವೆ ಅಂತ ವಿಚಾರ ಬರ್ತದೆ. ಇಂಡಿಯಾ ಪಾಕಿಸ್ತಾನನ, ಇಂಡಿಯಾ ಆಫ್ಘಾನಿಸ್ತಾನನ, ಇಂಡಿಯಾ ಬಾಂಗ್ಲಾದೇಶನ. ಮೇಯ್ನಾಗಿ ನಮಗೆ ಭಯೋತ್ಪಾದಕರು ಅಥವಾ ಭಯೋತ್ಪಾದನೆ ಸಮಸ್ಯೆ ಇರೋದು ಇಂಡಿಯಾ ಮತ್ತು ಪಾಕಿಸ್ತಾನ ನಡುವೆ. ಅದು ಬಿಟ್ಟರೆ ಬೇರೆ ಬೇರೆ ದೇಶಗಳ ಜೊತೆ ನಮಗೆ ಭಯೋತ್ಪಾದನೆಯ ಸಮಸ್ಯೆ ಇಲ್ಲ. ಇಂಡಿಯಾ ಅಮೆರಿಕ ಜೊತೆ ಇಲ್ಲ, ಇಂಡಿಯಾ ರಷ್ಯಾ ಜೊತೆ ಇಲ್ಲ. ಮೇಯ್ನಾಗಿ ನಮಗೆ ಸಮಸ್ಯೆ ಇರೋದು ಪಾಕಿಸ್ತಾನ ಜೊತೆ. ಪಾಕಿಸ್ತಾನ ಜೊತೆ ಸಮಸ್ಯೆ ಇದ್ದಾಗ ಇದಕ್ಕೆ ಮೇಯ್ನ್ ಕಾರಣಗಳೇನು? ಸೊ ನಾವು ಸ್ವತಂತ್ರ ಬಂದ ಟೈಮಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನ ಎರಡು ಭಾಗ ಆಗುತ್ತೆ. ಅವತ್ತಿಂದನೂ ಮತ್ತು ಇಂಡಿಯಾ ಮತ್ತು ಪಾಕಿಸ್ತಾನಕ್ಕೂ ಒಂದಲ್ಲ ಒಂದು ರೀತಿಯಲ್ಲಿ ಗಡಿ ವಿವಾದಗಳು ಶುರುವಾಗಿದೆ. ಆ ಗಡಿ ವಿವಾದಗಳು ಎಸ್ಪೆಷಲಿ ಏನು, ಕಾಶ್ಮೀರ ಸಮಸ್ಯೆ. ಕಾಶ್ಮೀರ ಯಾರಿಗೆ ಹೋಗಬೇಕು? ಇಂಡಿಯಾಗೆ ಬರಬೇಕಾ, ಪಾಕಿಸ್ತಾನಕ್ಕೆ ಬರಬೇಕಾ? ಸೊ ಬೇಸಿಕಲಿ ಜಮ್ಮು ಕಾಶ್ಮೀರ ಈ ಭಾಗ ಅಲ್ಲಿರುವಂಥ ಒಂದಿಷ್ಟು ಗಡಿ ವಿವಾದಗಳು ಒಂದಲ್ಲ ಒಂದು ಹಂತದಲ್ಲಿ ಭಯೋತ್ಪಾದನೆಗೆ ತಿರುಗಿವೆ. ಸೊ ಪಾಕಿಸ್ತಾನ ಸರ್ಕಾರ ಮತ್ತು ಭಾರತ ಸರ್ಕಾರ ಮಾತುಕತೆ ಮುಖಾಂತರ, ಒಪ್ಪಂದಗಳ ಮುಖಾಂತರ ಈ ಕಾಶ್ಮೀರ, ಜಮ್ಮು ಕಾಶ್ಮೀರ ಯಾರಿಗೆ ಹೋಗಬೇಕು ಅಥವಾ ಅಲ್ಲಿರುವಂಥ ಕೆಲವೊಂದು ಭಾಗಗಳು ಯಾರಿಗೆ ಬರಬೇಕು ಅಂತ ಸರಿಯಾಗಿ ಡಿಸೈಡ್ ಮಾಡ್ಕೊಳ್ಳೋಕೆ ಆಗದೇ ಇರೋದ್ರಿಂದ ಸೊ ಪಾಕಿಸ್ತಾನ ಒಂದಲ್ಲ ಒಂದು ರೀತಿ ಇಂಡೈರೆಕ್ಟಾಗಿ ಭಾರತನ ಹೆದರಿಸ್ತಾ ಇದೆ. ನೋಡಿ, ನೀವು ನಮಗೆ ಜಮ್ಮು ಕಾಶ್ಮೀರದಲ್ಲಿ ಒಂದಿಷ್ಟು ಭಾಗ ನಮಗೆ ಕೊಡಲಿಲ್ಲ ಅಂತಂದರೆ ಭಯೋತ್ಪಾದನೆ ಮಾಡಿ ನಿಮ್ಮ ಭಯೋತ್ಪಾದನೆ ಮುಖಾಂತರ ನಾವು ನಿಮ್ಮನ್ನ ಹೆದರಿಸ್ತೀವಿ, ನಿಮ್ಮ ಜನಗಳನ್ನ ಸಾಯಿಸ್ತೀವಿ, ಅಥವಾ ನಿಮ್ಮ ರಕ್ಷಣಾ ವ್ಯವಸ್ಥೆ ಏನಿರುತ್ತೆ ಅದಕ್ಕೆ ನಾವು ತೊಂದರೆ ಕೊಡ್ತೀವಿ.
ಈ ಥರ. ಸೊ ಇದು ಅಂತಾರಾಷ್ಟ್ರೀಯ ಸಮಸ್ಯೆ ಕೂಡ ಹೌದು. ಅಂತಾರಾಷ್ಟ್ರೀಯ ಸಮಸ್ಯೆ ಹೇಗೆ ಅದು ಇನ್ನೊಂದು ಟೈಮಲ್ಲಿ ಡಿಸ್ಕಷನ್ ಮಾಡೋಣ. ಬಟ್ ಸದ್ಯಕ್ಕೆ ಈ ರೀತಿ ಭಯೋತ್ಪಾದನೆ ಅಂತಂದರೆ ನಾನು ಏನು ಹೇಳಿದೆ ಈ ರೀತಿಯಾಗಿ ನಾವು ಅರ್ಥ ಮಾಡ್ಕೋಬೋದು. ಸೊ ಇಲ್ಲಿ ಭಯೋತ್ಪಾದನೆ ಕಾರಣಗಳೇನು? ಸಾಮಾನ್ಯ ಜನರಲ್ಲಿ ಭಯವನ್ನು ಸೃಷ್ಟಿಸಿ ದೇಶದಲ್ಲಿ ಆತಂಕದ ವಾತಾವರಣ ನಿರ್ಮಿಸುವುದೇ ಭಯೋತ್ಪಾದನೆ. ನೋಡಿ, ಇಷ್ಟೇ ಬರೆದ್ರೆ ಸಾಕು. ನಿಮ್ಮ ಬುಕ್ಕಲ್ಲಿ ದೊಡ್ಡದಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಡೆಫಿನೇಷನ್ಸ್ಗಳಿರ್ಬೋದು, ಆದಷ್ಟು ಅರ್ಥ ಮಾಡಿಕೊಂಡು ಚಿಕ್ಕದಾಗಿ ಬರೆದ್ರೆ ಸಾಕು. ಸಾಮಾನ್ಯ ಜನರಲ್ಲಿ ಭಯವನ್ನು ಸೃಷ್ಟಿಸಿ, ಭಯ ಸೃಷ್ಟಿ ಮಾಡಿ ದೇಶದಲ್ಲಿ ಒಂದಲ್ಲ ಒಂದು ರೀತಿಯ ಆತಂಕದ ವಾತಾವರಣವನ್ನು ನಿರ್ಮಿಸುವುದೇ ಭಯೋತ್ಪಾದನೆ. ಈ ರೀತಿ. ಇದಕ್ಕೆ ಕಾರಣಗಳೇನು? ಇಲ್ಲೊಂದಿಷ್ಟು ಕಾರಣಗಳಿದೆ, ಆ ಕಾರಣಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಪ್ರತ್ಯೇಕವಾದಿ ಚಟುವಟಿಕೆಗಳು. ಏನು ಪ್ರತ್ಯೇಕವಾದಿ ಚಟುವಟಿಕೆಗಳು? ಪ್ರತ್ಯೇಕತೆ ಮಾಡೋದು ಅಂತಂದರೆ ನಾವು ಸಪ್ರೇಟಾಗಿ ಹೋಗ್ತೀವಿ. ಈಗ ಮನೇಲಿತ್ತು ಅಂತಂದರೆ ಒಂದು ಸಂಸಾರದಲ್ಲಿ ಭಾಗ ಆಗಲ್ವಾ? ಇಬ್ಬರು ಗಂಡು ಮಕ್ಕಳಿತ್ತು ಅಂತಂದರೆ ಆಸ್ತಿಗಳು ಭಾಗ ಆಗಲ್ವಾ? ಹಾಗೆ ದೇಶಗಳು ಕೂಡ ಭಾಗ ಆಯಿತು. ಸೊ ದೇಶಗಳು ಭಾಗ ಆಗೋದಕ್ಕೆ ಪ್ರತ್ಯೇಕವಾದಿಗಳು ಅಂತಂದರೆ ಉದಾಹರಣೆಗೆ ಜಿನ್ನ. ಸೊ ಪಾಕಿಸ್ತಾನನ ಸಪ್ರೇಟ್ ಮಾಡಿ ಅಂತ ಕೇಳಿದ್ರು. ಅವ್ರದ್ದೇ ಒಂದು ಪಾರ್ಟಿ ಇತ್ತು. ಅವ್ರೇನು ಕೇಳ್ತಾಯಿದ್ರು? ಇಂಡಿಯಾ ಮತ್ತು ಪಾಕಿಸ್ತಾನ ಸಪ್ರೇಟ್ ಆಗಬೇಕು, ಪಾಕಿಸ್ತಾನ ಮುಸ್ಲಿಮರಿಗೆ ಸೇರಬೇಕು, ಸೊ ಮುಸ್ಲಿಮವ್ರಿಗೆ ಒಂದು ದೇಶ ಕೊಡಿ ಅಂತ ಹೇಳ್ತಾ ಹೋದರು. ಅವತ್ತು ನಾವು ಈಗ ಒಂದು ಸಂಸಾರದಲ್ಲಿ ಭಾಗ ಆಗಬೇಕು ಅಂತಂದಾಗ ಆಸ್ತಿ ಸರಿಯಾಗಿ ಭಾಗ ಆಗಿಲ್ಲ ಅಂತಂದರೆ ಇಬ್ಬರ ಮಧ್ಯೆ ಹೇಗೆ ಗಲಾಟೆಗಳು ಬರ್ತದೆಯೋ ಅದೇ ರೀತಿ ದೇಶದ ಮಧ್ಯೆನೂ ಗಲಾಟೆ. ನನಗೆ ಆ ಭಾಗ ಬರಬೇಕಾಗಿತ್ತು, ನನಗೆ ಈ ಭಾಗ ಬರಬೇಕಾಗಿತ್ತು, ನನಗೆ ಅಲ್ಲಿ ಅಷ್ಟು ಆಸ್ತಿ ಬರಬೇಕಾಗಿತ್ತು, ಇಲ್ಲಿ ಇಷ್ಟು ಆಸ್ತಿ ಬರಬೇಕಾಗಿತ್ತು, ನನಗೆ 2 ಎಕರೆ ಜಾಸ್ತಿ ಆಯಿತು, 2 ಎಕರೆ ಕಮ್ಮಿ ಆಯಿತು. ಕುಟುಂಬದ ವಿಚಾರದಲ್ಲಿ ನಾವು ಈ ರೀತಿ ಮಾತಾಡ್ತೀವಿ. ಅದೇ ರೀತಿ ದೇಶಗಳಲ್ಲೂ ಕೂಡ ಮಾತಾಡ್ತವೆ. ಹೀಗೆ ಪ್ರತ್ಯೇಕವಾದಿ ಚಟುವಟಿಕೆಗಳು ಅಥವಾ ಪ್ರತ್ಯೇಕವಾದಿಯಾಗಿ ಇದ್ದಂಥವ್ರು ಅವರು ಕೋಮುವಾದಿ ಶಕ್ತಿಗಳು ಪ್ರತ್ಯೇಕ ಚಟುವಟಿಕೆಗಳನ್ನು ನಡೆಸಿದರು. ಕೋಮುವಾದಿ ಶಕ್ತಿಗಳು ಅಂದರೆ, ಕೋಮು ಅಂತಂದರೆ ಲೈಕ್ ಒಂದು ಗುಂಪು ಅನ್ನೋ ಅರ್ಥ. ಅಂದರೆ ಭಾರತ ಒಂದು ಗುಂಪು, ಪಾಕಿಸ್ತಾನ ಒಂದು ಗುಂಪು, ಮುಸ್ಲಿಮರು ಒಂದು ಗುಂಪು, ಹಿಂದೂ ಒಂದು ಗುಂಪು. ಸೊ ಇವ್ರುಗಳ ಮಧ್ಯೆ ಒಂದಿಷ್ಟು ಅನುಮಾನಗಳನ್ನ ಸೃಷ್ಟಿಸಿ ಅಥವಾ ಅವರುಗಳ ಮಧ್ಯೆ ಒಂದು ಇಲ್ಲ ಸಲ್ಲದ ಏನು ವ್ಯತ್ಯಾಸಗಳನ್ನ ಸೃಷ್ಟಿಸಿ ಒಂದು ಭಯನ ಹುಟ್ಟಾಕೋ ಕೆಲಸನ ಅವ್ರು ಮಾಡ್ತಾರೆ. ನೆಕ್ಸ್ಟು ಧಾರ್ಮಿಕ ಮೂಲಭೂತವಾದ. ಏನು ಧಾರ್ಮಿಕ ಮೂಲಭೂತವಾದ? ಧಾರ್ಮಿಕ ಮೂಲಭೂತವಾದ ಅದನ್ನ ಇಂಗ್ಲೀಷಲ್ಲಿ ರಿಲಿಜಿಯನ್ ಫಂಡಮೆಂಟಲಿಸಮ್ ಅಂತ ಹೇಳ್ತಾರೆ. ರಿಲಿಜಿಯನ್ ಫಂಡಮೆಂಟಲಿಸಮ್ ಅಥವಾ ಧಾರ್ಮಿಕ ಮೂಲಭೂತವಾದ ಅಂತಂದರೆ ಯಾವುದೋ ಒಂದು ಧರ್ಮ ಶ್ರೇಷ್ಠ ಅಂತ ಹೇಳೋದು. ಯಾವುದೋ ಒಂದು ಧರ್ಮ ಶ್ರೇಷ್ಠ, ಇಸ್ಲಾಮೇ ಶ್ರೇಷ್ಠ, ಇಸ್ಲಾಂ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಧರ್ಮ ಅಂತ ಹೇಳೋದು. ಅದೇ ರೀತಿ ಹಿಂದೂ ಕೂಡ ಹೇಳೋದು, ಹಿಂದೂ ಜನಗಳು ಹಿಂದೂ ಧರ್ಮನೇ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಧರ್ಮ ಅಂತ ಹೇಳೋದು. ಅಥವಾ ಒಂದು ಧರ್ಮ ಶ್ರೇಷ್ಠ ಆಗಿರೋದ್ರಿಂದ ಇನ್ನಿಷ್ಟು ಇತರ ಧರ್ಮಗಳು ಏನಿರ್ತವೆ ಅದು ಯಾವುದೋ ಒಂದು ಧರ್ಮ ಅಥವಾ ಧರ್ಮದ ನಾಯಕರು ಏನು ಹೇಳ್ತಾರೆ ಅದ್ರ ಬಗ್ಗೆ ಅದನ್ನು ಕೇಳಬೇಕು ಅಂತ ಹೇಳೋದಾಗ್ಬೋದು. ಅಥವಾ ಒಂದು ಧರ್ಮ ಇನ್ನೊಂದು ಧರ್ಮದ ಮೇಲೆ ಒಂದು ರೀತಿಯ ಧರ್ಮದ ಹೆಸರಲ್ಲಿ ದೌರ್ಜನ್ಯಗಳು ನಡೆಸೋದಾಗ್ಬೋದು. ಈ ರೀತಿ ಏನು ಹೇಳ್ತಾರೆ ಅದನ್ನ ಧಾರ್ಮಿಕ ಮೂಲಭೂತವಾದ ಅಂತ ಅಂತಾರೆ. ಸೊ ಕೇವಲ ಒಂದು ಧರ್ಮದ ಗುರಿ ಮಾತ್ರ ಸರಿ. ನೋಡಿ, ಸಿಂಪಲ್ಲಾಗಿ ಆದಷ್ಟು ಸಿಂಪಲಾಗಿ ಬಳಸೋಕೆ ಟ್ರೈ ಮಾಡಿದ್ದೀನಿ. ಕೇವಲ ಒಂದು ಧರ್ಮದ ಗುರಿ ಮಾತ್ರ ಸರಿ ಎಂದು ವಾದಿಸುವುದನ್ನು ಧಾರ್ಮಿಕ ಮೂಲಭೂತವಾದ ಎನ್ನುತ್ತಾರೆ. ತಮ್ಮ ಧರ್ಮದ ಗುರಿಗಾಗಿ ಇವ್ರೇನು ಮಾಡ್ತಾರೆ, ಈಗ ಇಸ್ಲಾಮು ಮತ್ತು ಇವತ್ತು ಭಯೋತ್ಪಾದನೆ ಎರಡು ಕೂಡ ಲಿಂಕ್ ಆಗ್ಬಿಟ್ಟಿದೆ. ಇಸ್ಲಾಂ ಮತ್ತು ಭಯೋತ್ಪಾದನೆ ಎರಡು ಕೂಡ ಲಿಂಕ್ ಆಗ್ಬಿಟ್ಟಿದೆ. ಇಸ್ಲಾಂ ಏನಿರುತ್ತೆ ಅದು ಭಯೋತ್ಪಾದನೆಯನ್ನು ಪ್ರೋತ್ಸಾಹಿಸ್ತಾ ಇದೆ. ಇಸ್ಲಾಮು ಹಿಂದೂ ಧರ್ಮನ ವಿರೋಧಿಸುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ಭಯೋತ್ಪಾದನೆನ ಪ್ರೋತ್ಸಾಹಿಸುತ್ತೆ. ಸೊ ಹಾಗಾಗಿ ಧಾರ್ಮಿಕ ಮೂಲಭೂತವಾದ ಏನಿದೆ. ಸೊ ನಾನು ಏನಕ್ಕೆ ಈ ಥರ ಪಾಯಿಂಟ್ ಪಾಯಿಂಟ್ ಥರ ಬರ್ದೀನಿ ಅಂತ ಇತ್ತಂತಂದರೆ, ನೀವು ಈ ಥರ ಪಾಯಿಂಟ್ಗಳ ಥರ ನೆನ್ಪಿಟ್ಕೋಬೇಕು. ಒಂದು ಪ್ರತ್ಯೇಕವಾದಿ ಚಟುವಟಿಕೆ, ಎರಡನೇದು ಧಾರ್ಮಿಕ ಮೂಲಭೂತವಾದ, ಮೂರನೇದು ಈಶಾನ್ಯ ಭಾಗದ ಸಮಸ್ಯೆ, ನಾಲ್ಕನೇದು ದುರ್ಬಲ ರಾಜಕೀಯ ವ್ಯವಸ್ಥೆ, ಐದನೇದು ಆರ್ಥಿಕ ತಾರತಮ್ಯ. ಈ ಥರ ಪಾಯಿಂಟ್ಸ್ಗಳನ್ನ ನೆನ್ಪಿಟ್ಕೊಂಡು ನೀವು 1 2 3 4 ಪಾಯಿಂಟ್ಗಳು ಹಾಕಿ ಅದ್ರ ಬಗ್ಗೆ ಏನು ಅರ್ಥ ಮಾಡ್ಕೊಂಡಿದ್ರೆ ಅದು ಬರೀಬೇಕು. ಅದ್ರ ಬಗ್ಗೆ ಏನು ಅರ್ಥ ಮಾಡ್ಕೊಂಡಿದ್ರೆ ಅದು ಬರೆಯೋಕ್ಕಾಗ್ದೋದ್ರೂ ನಾನು ಏನು ಕೊಟ್ಟಿರ್ತೀನಿ ಆ ಪಾಯಿಂಟ್ ರೀತಿ ಬರೆದ್ರೆ ನಿಮಗೆ ಸುಲಭ. ನಾವು ಪ್ಯಾರಾಗ್ರಾಫ್ ರೂಪದಲ್ಲಿ ಬರೆಯೋದ್ರ ಬದಲು ಪಾಯಿಂಟ್ ರೂಪದಲ್ಲಿ ಬರೆದ್ರೆ ನಿಮಗೆ ಮಾರ್ಕ್ಸು ಜಾಸ್ತಿ, ಎವ್ಯಾಲ್ಯೂಯೇಷನ್ ಮಾಡೋದು ಕೂಡ ಈಸಿ. ಅರ್ಥ ಆಗ್ತಾ ಇದೆಯಾ? ಅದೇ ರೀತಿ ಈಶಾನ್ಯ ಭಾಗದ ಸಮಸ್ಯೆ. ಈಶಾನ್ಯ ಭಾಗ ಅಂದರೆ ಏನು? ಸೊ ನಮ್ಮ ಭಾರತ ಇಂಡಿಯಾ ಮ್ಯಾಪ್ ತೊಗೊಂಡ್ರೆ, ನಾವು ಇಂಡಿಯಾ ಮ್ಯಾಪ್ ತಗೋತು ಅಂತಂದರೆ ಇಲ್ಲೇನು ಈ ಭಾಗ ಏನಿದೆ ಇದನ್ನು ಈಶಾನ್ಯ ಭಾಗ ಅಂತ ಅಂತೀವಿ, ಅಥವಾ ನಾರ್ತ್ ಈಸ್ಟ್ ಅಂತ ಅಂತೀವಿ. ಈಶಾನ್ಯ ಭಾಗದ ಏನು ಸಮಸ್ಯೆ? ಭಯೋತ್ಪಾದಕ ಚಟುವಟಿಕೆಗೆ ಈಶಾನ್ಯ ಭಾಗದಲ್ಲೂ ಕೂಡ ಭಯೋತ್ಪಾದಕ ಚಟುವಟಿಕೆಗಳು ನಡೀತಾ ಇದೆ. ಈ ಈಶಾನ್ಯ ಭಾಗಕ್ಕೆ ನಮಗೆ ಈಶಾನ್ಯ ಭಾಗದ ಪಕ್ಕ ಯಾರ್ಯಾರಪ್ಪ ರಾಜ್ಯಗಳಿದ್ದಾರೆ? ಭಾರತದ ಈಶಾನ್ಯ ಭಾಗ ನೋಡಿದ್ರೆ ನಿಮಗೆ ಬಾಂಗ್ಲಾದೇಶ, ಮ್ಯಾನ್ಮಾರ್, ಚೈನಾ ಈ ಥರ ಒಂದಿಷ್ಟು ದೇಶಗಳು ಕಾಣಿಸ್ತವೆ. ಏನು ಈಶಾನ್ಯ ರಾಜ್ಯಗಳು ಏನು ಹೇಳ್ತಾರೆ? ಈಶಾನ್ಯ ರಾಜ್ಯಗಳು ಭಾರತದಿಂದ ನಾವು ಸ್ವಾತಂತ್ರ್ಯ ಹೊಂದಬೇಕು ಅಂತ ಒಂದು ಟೈಮಲ್ಲಿ ಕೇಳ್ತಾ ಇದ್ದವು. ಅಸ್ಸಾಂ ಆಗ್ಬೋದು, ಅರುಣಾಚಲ ಪ್ರದೇಶ ಆಗ್ಬೋದು, ಮಿಜೋರಾಂ ಆಗ್ಬೋದು, ಈ ರೀತಿಯಾದ ದೇಶಗಳು ಭಾರತದಿಂದ ನಮಗೊಂದಿಷ್ಟು ಸ್ವಾತಂತ್ರ್ಯ ಕೊಡಿ, ನಾವೇ ಒಂದಿಷ್ಟು ನಾವು ಈ ದೇಶಗಳ ಸೇರಿಕೊಂಡು ನಮ್ಮದೇ ಒಂದು ಸಪ್ರೇಟಾಗಿ ದೇಶ ಮಾಡ್ತೀವಿ ಅಂತ ಕೇಳ್ತಾಯಿದ್ರು. ಯಾವಾಗ ಅದಕ್ಕೆ ಭಾರತ ಸರ್ಕಾರ ಅನುಮತಿ ಕೊಡಲಿಲ್ಲ, ಆವಾಗ ಅವರು ಭಯೋತ್ಪಾದನೆಯ ಮುಖಾಂತರ ಭಾರತ ಸರ್ಕಾರದ ಮೇಲೆ ಪ್ರೆಷರ್ ಹಾಕೋಕ್ಕೆ ಶುರು ಮಾಡಿದ್ರು. ಭಯೋತ್ಪಾದನೆಗಳ ಮುಖಾಂತರ ಗುಂಪುಗಳನ್ನ ಕಟ್ಕೊಂಡು ಪೊಲೀಸರನ್ನ ಸಾಯಿಸೋದಾಗ್ಬೋದು, ಸರ್ಕಾರಿ ಬಿಲ್ಡಿಂಗ್ಗಳ ಮೇಲೆ ಆಕ್ರಮಣ ಮಾಡೋದಾಗ್ಬೋದು, ಅಥವಾ ಸಾಮಾನ್ಯ ಜನರಿಗೆ ತೊಂದರೆ ಕೊಡೋದಾಗ್ಬೋದು. ಏನು ಅವ್ರ ಟ್ಯಾಕ್ಟಿಕ್ಸ್ ಏನು ಅಂತಾರೆ, ಈ ಬೇರೆ ಬೇರೆ ಥರ ಸಮಸ್ಯೆಗಳು ಕೊಟ್ಟರೆ ಸರ್ಕಾರ ನಾವು ಹೇಳ್ದಂಗೆ ಕೇಳುತ್ತೆ ಅನ್ನೋದು. ಸೊ ಈ ರೀತಿ ಸಮಸ್ಯೆಗಳು ಇರೋದ್ರಿಂದ ಅವರು ಈಶಾನ್ಯ ಭಾಗದ ಸಮಸ್ಯೆ, ಪ್ರಾದೇಶಿಕ ಅಸ್ಮಿತೆ. ಸೊ ಏನು ಪ್ರಾದೇಶಿಕ ಅಸ್ಮಿತೆ? ಪ್ರಾದೇಶಿಕ ಅಸ್ಮಿತೆ ಆಧಾರದ ಮೇಲೆ, ಪ್ರಾದೇಶಿಕ ಅಸ್ಮಿತೆ ಅಂತಂತಂದರೆ ನಮ್ಮ ಪ್ರದೇಶ ನಮಗೆ ಕೊಟ್ಬಿಡಿ, ತಮಿಳ್ನಾಡು ನಮ್ಮದು, ಕರ್ನಾಟಕ ನಮ್ಮದು, ಕರ್ನಾಟಕನೇ ಸಪ್ರೇಟ್ ದೇಶ ಆಗಬೇಕು, ತಮಿಳ್ನಾಡು ಸಪ್ರೇಟ್ ದೇಶ ಆಗಬೇಕು, ಅರುಣಾಚಲ್ ಪ್ರದೇಶ ಸಪ್ರೇಟ್ ದೇಶ ಆಗಬೇಕು. ಅದು ಅಸ್ಮಿತೆ. ಅಸ್ಮಿತೆ ಅಂದರೆ ನಮ್ಮದು ಐಡೆಂಟಿಟಿ. ಐಡೆಂಟಿಟಿ ಅಂತಂದರೆ ನಾವು ಹೇಗೆ ಗುರುತಿಸ್ಕೋತೀವಿ ಅನ್ನೋದು. ಸೊ ಪ್ರಾದೇಶಿಕ ಅಸ್ಮಿತೆ ಅಂತಂದರೆ ಈಗ ಕನ್ನಡದಲ್ಲಿ ಅಥವಾ ಕರ್ನಾಟಕದಲ್ಲಿ ಕನ್ನಡಿಗರೇ ಮೇಲು ಅಥವಾ ಪ್ರತಿಯೊಬ್ಬರು ಕನ್ನಡನೇ ಮಾತಾಡಬೇಕು ಅನ್ನೋದಾಗ್ಬೋದು.
ಈ ರೀತಿ. ಸೊ ಈ ರೀತಿಯ ಗುಣಗಳು ಯಾವಾಗಿರ್ತವೆ? ಅವು ಕೆಲವು ರಾಜ್ಯಗಳು ಭಾರತದಿಂದ ಸ್ವತಂತ್ರ ಆಗಲು ಪ್ರಯತ್ನ ಮಾಡ್ತವೆ. ಉದಾಹರಣೆಗೆ ನಾಗಾಲ್ಯಾಂಡು. ನಾಗಾಲ್ಯಾಂಡು ಮತ್ತು ಭಾರತ ಮಧ್ಯೆ ಸಾಕಷ್ಟು ಒಪ್ಪಂದಗಳಾಗಿದೆ. ನಾಗಾಲ್ಯಾಂಡು ಇಲ್ಲ, ನಾನು ಸಪ್ರೇಟಾಗಿ ನಮ್ಮದೇ ಸಪ್ರೇಟ್ ದೇಶ ಮಾಡ್ಕೋತೀನಿ ಅಂತ ಮುಂಚೆ ಕೇಳ್ತಾ ಇತ್ತು, ಬಟ್ ಇವಾಗ ಕೇಳ್ತಾ ಇಲ್ಲ. ಯಾಕಂದರೆ ಕೆಲವೊಂದು ಒಪ್ಪಂದಗಳ ಮುಖಾಂತರ ನಾಗಾಲ್ಯಾಂಡ್ದು ಏನು ಡಿಮ್ಯಾಂಡ್ಸ್ಗಳಿತ್ತು ಅದನ್ನ ಕಡಿಮೆ ಮಾಡಿದ್ವಿ. ಸೊ ಮುಂಚೆ ಇತ್ತು. ಹಾಗಾಗಿ ಈಶಾನ್ಯ ಭಾಗಗಳದ್ದು ಪ್ರತಿಯೊಂದು ರಾಜ್ಯಗಳದ್ದೇ ಅದರದ್ದೇ ಆದ ಒಂದು ವಿಷಯ, ಅದರದ್ದೇ ಆದ ಒಂದೊಂದು ಸಮಸ್ಯೆಗಳಿದೆ. ಬಟ್ ಅವರು ಕೂಡ ಅಥವಾ ಅಲ್ಲಿದ್ದವರು ಕೂಡ ಒಂದಿಷ್ಟು ಜನ ಭಯೋತ್ಪಾದಕರಾಗಿದ್ದರು ಅಥವಾ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ತೊಡಗಿದ್ರು ಅಂತ ಹೇಳ್ಬೋದು. ನೆಕ್ಸ್ಟು, ಸೊ ದುರ್ಬಲ ರಾಜಕೀಯ ವ್ಯವಸ್ಥೆ. ಏನು ದುರ್ಬಲ ರಾಜಕೀಯ ವ್ಯವಸ್ಥೆ ಅಂದಾಗ, ಭಯೋತ್ಪಾದನೆ ಇದ್ದಂತಾಗ ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಕೇಂದ್ರ ಸರ್ಕಾರ ಹೇಗೆ ಭಯೋತ್ಪಾದನೆ ಹ್ಯಾಂಡಲ್ ಮಾಡುತ್ತೆ? ಸೊ ಅವ್ರ ಮೇಲೆ ಯಾವ ರೀತಿ ಕ್ರಮಗಳನ್ನ ತಗೊಳುತ್ತೆ? ಸೊ ಅವ್ರನ್ನ ನಾವು ಹೇಗೆ ಹ್ಯಾಂಡಲ್ ಮಾಡಿ ಭಯೋತ್ಪಾದಕ ಆ್ಯಕ್ಟಿವ್ಗಳನ್ನ ಕಡಿಮೆ ಮಾಡ್ತೇವೆ? ಫಾರ್ ಎಕ್ಸಾಂಪಲ್, ಒಂದೊಂದು ಸರ್ಕಾರದ ಟೈಮಲ್ಲಿ ಭಯೋತ್ಪಾದಕರು ಜಾಸ್ತಿ ಆಗಿರ್ತಾರೆ, ಕಡಿಮೆ ಆಗಿರ್ತಾರೆ. ಸರ್ಕಾರ ಹೇಗೆ ಕಂಟ್ರೋಲ್ ಮಾಡುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ. ಕಾಂಗ್ರೆಸ್ ಇದ್ದಾಗಲೇ ಒಂದು ರೀತಿ ಇತ್ತು, BJP ಸರ್ಕಾರ ಬಂದಾಗಲೇ ಒಂದು ರೀತಿ ಇದೆ. ಸೊ ಹೀಗೆ ಯಾವ ಸರ್ಕಾರದಲ್ಲಿ ಹೇಗಿತ್ತು ಅದು ಬೇರೆ ವಿಚಾರ. ಬಟ್ ಸರ್ಕಾರಗಳು ಹೇಗೆ ಅದನ್ನ ನಿಯಂತ್ರಣ ಮಾಡುತ್ತೆ ಅನ್ನೋದ್ರ ಮೇಲೆ ಭಯೋತ್ಪಾದಕನ ಆ್ಯಕ್ಟಿವಿಟಿ ಎಷ್ಟಿರುತ್ತೆ ಅನ್ನೋದು ನಿರ್ಧಾರ ಆಗುತ್ತೆ. ಸಮ್ಮಿಶ್ರ ಸರ್ಕಾರ ಜಾರಿಯಲ್ಲಿದ್ದಾಗ ರಾಜಕೀಯ ಸ್ಥಿರತೆ ಕಷ್ಟ. ಅಂತಂದರೆ ಯಾವುದೋ ಒಂದು ಸರ್ಕಾರ, ಉದಾಹರಣೆಗೆ ಈಗ ಲಾಸ್ಟ್ 10 ವರ್ಷಗಳಿಂದ BJP ಇದೆ, BJP ಇದೆ, ಯಾವುದೋ ಒಂದು ಸರ್ಕಾರ ಇತ್ತು ಅಂದಾಗ ಭಯೋತ್ಪಾದಕನ ಈ ಕಂಟ್ರೋಲ್ ಮಾಡೋದು ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡ್ಬೋದು. ಬಟ್ ಆದರೆ ಬೇರೆ ಬೇರೆ ಸರ್ಕಾರಗಳಿದ್ದಾಗ, ಸಮ್ಮಿಶ್ರ ಸರ್ಕಾರಗಳು ಅಂತಂದರೆ ಒಂದು ಎರಡು ಮೂರು ಪಕ್ಷಗಳು ಸೇರಿ ಸರ್ಕಾರ ಮಾಡಿದ್ದಂದಾಗ ಭಯೋತ್ಪಾದಕರ ಏನು ನಾವು ನಿಗ್ರಹ ಮಾಡ್ತೀವಿ ಅದನ್ನು ಎಫೆಕ್ಟಿವ್ ಆಗಿ ಮಾಡೋಕ್ಕಾಗಲ್ಲ. ಅದನ್ನ ನಾವಿಲ್ಲಿ ಹೇಳ್ತೇವೆ. ನೆಕ್ಸ್ಟು ಆರ್ಥಿಕ ತಾರತಮ್ಯ, ಇದು ಒಂದು ಪಾಯಿಂಟ್ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನಕ್ಸಲಿಸಮ್ ಅಥವಾ ನಕ್ಸಲರು ಅಂತ ನಾವೇನು ಕರಿತೀವಿ, ಎಲ್ಲಿರ್ತಾರೆ ನಕ್ಸಲರು? ನಕ್ಸಲರು ಎಲ್ಲಿರ್ತಾರೆ? ಇವಾಗ ನಕ್ಸಲ್ ಆ್ಯಕ್ಟಿವಿಟಿ ಕಡಿಮೆ ಆಗ್ತಾ ಇದೆ. ಬಟ್ ಎಲ್ಲಿದ್ರು? ಛತ್ತೀಸ್ಗಢ ಆಗ್ಬೋದು, ಬಿಹಾರ ಆಗ್ಬೋದು, ಜಾರ್ಖಂಡ್ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು. ಇವರು ಈ ಭಯೋತ್ಪಾದಕರು, ನಾವು ಇವ್ರನ್ನ ಭಯೋತ್ಪಾದಕರು ಅಂತ ಕರೆಯೋದಾದರೆ ನಿಮ್ಗೆ ಅಡಿಷನಲ್ ಒಂದು ಪಾಯಿಂಟ್ ಹೇಳ್ತೀನಿ, ಇವ್ರು ಭಯೋತ್ಪಾದಕರ ಅಲ್ವಾ ಅನ್ನೋದು ಬೇರೆ ವಿಚಾರ, ಅದು ಡಿಬೇಟಬಲ್. ಬಟ್ ಆದರೆ ಸದ್ಯಕ್ಕೆ ಯಾರ್ಯಾರು ಸಾಮಾನ್ಯ ಜನರ ಮೇಲೆ ನಾವು ಭಯೋತ್ಪಾದಕರು ಅಥವಾ ಭಯೋತ್ಪಾದನೆ ಹುಟ್ಟಾಕ್ತಾರೆ, ಅವ್ರನ್ನ ನಾವು ಭಯೋತ್ಪಾದಕರು ಅಂತ ಕರೆಯೋದಾಯ್ತು ಅಂದರೆ, ನಕ್ಸಲರನ್ನು ನಾವು ಭಯೋತ್ಪಾದಕರು ಅಂತ ಕರೆದ್ರೆ, ಅವ್ರನ್ನ ಕರೆದ್ರೆ ಅವರು ಸರ್ಕಾರದ ವಿರುದ್ಧವಾಗಿ ಹೋರಾಡ್ತಾ ಇರ್ತಾರೆ. ಯಾವುದೋ ಒಂದಿಷ್ಟು ಕಾರಣಗಳಿಗೋಸ್ಕರ ಸರ್ಕಾರದ ವಿರುದ್ಧವಾಗಿ ಹೋರಾಡ್ತಾ ಇರ್ತಾರೆ. ಅವರು ಸರ್ಕಾರ ವಿರೋಧಿಸ್ತಾರೆ, ಸರ್ಕಾರದ ನೀತಿಗಳನ್ನ ವಿರೋಧಿಸ್ತಾರೆ. ನೀವು ಸರ್ಕಾರ ಬಡವರ ಶೋಷಣೆ ಮಾಡ್ತಾಯಿದ್ದೀವಿ, ಮಾಡ್ತೀರಾ ಬಡವರು, ಹಾಗಾಗಿ ಸೊ ಬಡತನ ಜಾಸ್ತಿ ಆಗ್ತಿರೋದು ಅಥವಾ ಶೋಷಣೆಗಳು ಜಾಸ್ತಿ ಆಗ್ತಿರೋದು ಸರ್ಕಾರದಿಂದನೇ ಅಂತ ಹೇಳಿ ಅವರು ಸರ್ಕಾರ ವಿರೋಧಿಸ್ತಾರೆ. ನಕ್ಸಲರದು ಅನ್ನೋದು ಒಂದು ದೊಡ್ಡ ಟಾಪಿಕ್ಕು, ಅದು ಸದ್ಯಕ್ಕೆ ಬೇಡ. ಬಟ್ ಅವರು ಸರ್ಕಾರನ ವಿರೋಧಿಸ್ತಾ ಇದ್ದಾಗ ಸರ್ಕಾರಕ್ಕೆ ಕೈ ಸಿಗ್ದೇ ಕಾಡುಗಳಲ್ಲಿ ವಾಸವಾಗಿದ್ಕೊಂಡು ಅವರು ಸರ್ಕಾರದ ಮೇಲೆ ಒಂದಲ್ಲ ಒಂದು ರೀತಿ ಆಕ್ರಮಣ ಮಾಡುವಂಥದ್ದು, ಸರ್ಕಾರಿ ವಾಹನಗಳನ್ನ ಬ್ಲಾಸ್ಟ್ ಮಾಡುವಂಥದ್ದು, ಈ ರೀತಿ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ನಾವೇನು ಹೇಳ್ತಾ ಇದ್ದೀವಿ, ಅದು ಸೊ ಆರ್ಥಿಕ ತಾರತಮ್ಯ ಅಂದರೆ ಬಡವರು ಶ್ರೀಮಂತರು ಅನ್ನೋ ಡಿಫ್ರೆನ್ಸ್ ಇರ್ತದೆ, ಅದನ್ನು ಕೂಡ ನಕ್ಸಲರು ವಿರೋಧಿಸ್ತಾರೆ. ಹಾಗೆ ಸೊ ತುಂಬ ಡೀಟೇಲಾಗಿ ಹೋಗ್ತಾ ಇಲ್ಲ. ಸೊ ಒಂದಿಷ್ಟು ಅರ್ಥ ಆದರೆ ನಿಮ್ಗೆ ಸಾಕು. ನಾನು ಹೇಳೋದ್ರಲ್ಲಿ ನಿಮಗೆ 50ರಿಂದ 60 ಭಾಗ ಅರ್ಥ ಆಯಿತು ಅಂದ್ರೂ ಸಾಕು. ಈ ಪಾಯಿಂಟ್ಸ್ಗಳನ್ನ ತಲೆಯಿಟ್ಕೊಂಡು ನೀವು ಬರಿಬೋದು. ನೆಕ್ಸ್ಟು ಅಂತಾರಾಷ್ಟ್ರೀಯ ಸಹಕಾರ. ಈಗ ಭಯೋತ್ಪಾದನೆ ಕಂಟ್ರೋಲ್ ಮಾಡಬೇಕು ಅಂದರೆ ಬರೀ ಇಂಡಿಯಾ ಮಾತ್ರ ಹೊಡೆದಾಡಿದ್ರೆ ಸಾಕಾಗಲ್ಲ. ಇಂಡಿಯಾ ಜೊತೆ ಬೇರೆ ಬೇರೆ ದೇಶಗಳು ಕೈ ಜೋಡಿಸ್ಬೇಕು. ಇಂಡಿಯಾಗೆ ಬೇಕಾದಂಥ ಸಪೋರ್ಟ್ಗಳು ನಾವು ಮಾಡಬೇಕು. ಹೇಗೆ ಸಪೋರ್ಟ್ ಮಾಡ್ತೇವೆ ಡಿಸ್ಕಷನ್ ಮಾಡೋಣ. ಬಟ್ ಅಂತಾರಾಷ್ಟ್ರೀಯ ಸಹಕಾರ ಅನ್ನೋದು ತುಂಬ ಇಂಪಾರ್ಟೆಂಟು. ತಂತ್ರಜ್ಞಾನದ ಕೊರತೆ, ಭಯೋತ್ಪಾದಕ ಚಟುವಟಿಕೆಗಳು ಕಂಡುಹಿಡಿಯೋದು. ಇವಾಗ ಆನ್ಲೈನಲ್ಲೆಲ್ಲ ಆ್ಯಕ್ಟಿವಿಟೀಸ್ಗಳು ಮಾಡ್ತಾರೆ. ಸೊ ಒಂದು ಭಯೋತ್ಪಾದಕರು ಅಥವಾ ಅವ್ರವ್ರ ಗುಂಪುಗಳು ಆನ್ಲೈನ್ ಕಮ್ಯುನಿಕೇಷನ್ ಮಾಡ್ಕೋತಾರೆ. ಸೊ ಬೇರೆ ಬೇರೆ ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ಸ್ಗಳನ್ನ ಯೂಸ್ ಮಾಡ್ತಾರೆ ಬೇರೆ ಬೇರೆ ರೀತಿ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಬಾಂಬ್ ಬ್ಲಾಸ್ಟ್ ಮಾಡೋಕ್ಕೆ ಬೇಕಾದಂಥ ಮೆಟೀರಿಯಲ್ಗಳನ್ನ ಅವ್ರು ಸೀದಾ ಸೀದಾ ತರೋಕ್ಕಾಗಲ್ಲ. ಸೊ ಅದನ್ನು ನಮ್ಮ ಸೆಕ್ಯೂರಿಟಿ ಸಿಸ್ಟಮ್ ಏನಿದೆ ಅದನ್ನು ಕಣ್ ತಪ್ಪಿಸಿ ತರಬೇಕಾಗತ್ತೆ. ಅದೆಲ್ಲ ಹೇಗೆ ಮಾಡ್ತಾರೆ, ಅದನ್ನು ನಾವು ಹೇಗೆ ಡಿಟೆಕ್ಟ್ ಮಾಡ್ತೀವಿ, ಆ ಸಮಸ್ಯೆಗಳು ಕೂಡ ಇರುತ್ತೆ. ಜನರು ಭಯೋತ್ಪಾದಕಕ್ಕೆ ಎಷ್ಟು ಮಟ್ಟಕ್ಕೆ ಪ್ರೋತ್ಸಾಹ ಕೊಡ್ತಾರೆ ಅಥವಾ ಕೊಡಲ್ಲ, ಅಲ್ಲಿನ ದೇಶದ ಜನರ ಮನಸ್ಥಿತಿಗಳು ಹೇಗಿರ್ತವೆ ಅನ್ನೋದ್ರ ಮೇಲೂ ಕೂಡ ಭಯೋತ್ಪಾದನೆ ಎಷ್ಟು ಬೆಳೆಯುತ್ತೆ ಅಥವಾ ಕಡಿಮೆ ಆಗುತ್ತೆ ಅನ್ನೋದು ನಿರ್ಧಾರ ಆಗುತ್ತೆ. ಸೊ ಹೀಗೆ ಇಲ್ಲೊಂದು 7-8 ಪಾಯಿಂಟ್ಗಳನ್ನ ನಾನು ಐಡೆಂಟಿಫೈ ಮಾಡಿದ್ದೀನಿ. ಸಿಂಪಲಾಗಿ 7-8 ಪಾಯಿಂಟ್ಗಳನ್ನ ಐಡೆಂಟಿಫೈ ಮಾಡಿದ್ದೀನಿ. ಸೊ ಇಷ್ಟು ಬರೆದ್ರೂ ಸಾಕು, ಇಷ್ಟು ಬರೆದ್ರೂ ಸಾಕು, ಯಾವುದೇ ಸಮಸ್ಯೆ ಇಲ್ಲ. ಇನ್ನೊಂದ್ಸಲ ಹೇಳ್ತೀನಿ, ಭಯೋತ್ಪಾದನೆ ಅಂದ್ರೆ ಏನು ಅಂತ ಹೇಳಿದ್ದೀನಿ, ಪ್ರತ್ಯೇಕವಾದಿ ಚಟುವಟಿಕೆಗಳ ಬಗ್ಗೆ ಹೇಳಿದ್ದೀನಿ, ಧಾರ್ಮಿಕ ಮೂಲಭೂತವಾದ, ನಮ್ಮದೇ ಒಂದೇ ಧರ್ಮ ಶ್ರೇಷ್ಠ ಅಂತ ಹೇಳೋದಾಗ್ಬೋದು, ಈಶಾನ್ಯ ಭಾಗದ ಸಮಸ್ಯೆ, ನಾಗಾಲ್ಯಾಂಡು, ತ್ರಿಪುರ, ಮಿಜೋರಾಮು ಈ ಥರ ದೇಶಗಳೇನಿದೆ, ಈ ಥರ ರಾಜ್ಯಗಳೇನಿದೆ ಅದರ ಸಮಸ್ಯೆ ಆಗ್ಬೋದು. ಅಥವಾ ದುರ್ಬಲ ರಾಜಕೀಯ ವ್ಯವಸ್ಥೆ, ದೇಶದಲ್ಲಿನ ರಾಜಕೀಯ ವ್ಯವಸ್ಥೆ ಹೇಗಿರುತ್ತೆ ಆ ಸಮಸ್ಯೆ ಆಗ್ಬೋದು, ಅಥವಾ ಆರ್ಥಿಕ ತಾರತಮ್ಯ, ನಕ್ಸಲರ ಸಮಸ್ಯೆ ಆಗ್ಬೋದು, ಅಂತಾರಾಷ್ಟ್ರೀಯ ಸಹಕಾರ ಆಗ್ಬೋದು, ತಂತ್ರಜ್ಞಾನದ ಕೊರತೆ, ಜನರ ಪ್ರೋತ್ಸಾಹ. ಈ ಥರ 7-8 ಪಾಯಿಂಟ್ಗಳನ್ನ ನೀವು ನೆನ್ಪಿಟ್ಕೋಬೇಕು. ಆ ಪಾಯಿಂಟ್ಗಳು ನೆನ್ಪಿಟ್ಕೊಂಡು ಅದಕ್ಕೆ ತಕ್ಕಂಥದ್ದು ಒಂದು ಸೆಂಟೆನ್ಸು. ಇಲ್ಲಿ ಏನು ಸೆಂಟೆನ್ಸ್ ಇರುತ್ತೆ ಅದನ್ನು ಅದೇ ರೀತಿ ಬರೀಬೇಕು ಅಂತಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನ ಬರೆಯೋಷ್ಟಿದ್ರೆ ಸಾಕು. ಪಾಯಿಂಟ್ ವೈಸ್ ಏನಕ್ಕೆ ನಿಮ್ಗೆ ಹೇಳಿದ್ದೀನಿ ಅಂತಂದರೆ ನೆನ್ಪಿಟ್ಕೊಳ್ಳೋದು ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಿಮಗೆ ಪಾಯಿಂಟ್ ವೈಸ್ ನಾನು ಹೇಳಿದ್ದೀನಿ. ಅರ್ಥ ಆಗ್ತಾ ಇದೆಯಾ? ಏನಾದ್ರು ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ.